ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ಗಾಯಿತ್ರಿ ಸಿದ್ದೇಶ್ವರ್ ಅವರು ಜಗಳೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬಿಳಿಚೋಡು ಗ್ರಾಮದಲ್ಲಿ ಅದ್ಧೂರಿ ಮಿಂಚಿನ ಪ್ರಚಾರ ನಡೆಸಿದರು. ಈ ವೇಳೆ ಗ್ರಾಮಸ್ಥರು ಶ್ರೀಮತಿ ಗಾಯಿತ್ರಿ ಸಿದ್ದೇಶ್ವರ್ ಅವರನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡರು. ನಂತರ ಸಭೆ ಕಾರ್ಯಕ್ರಮವನ್ನು ನಡೆಸಿ ಮತಯಾಚನೆ ಮಾಡಿದರು.
ನಾನು ಮೊನ್ನೆ ನಾಮಿನೇಷನ್ ಸಲ್ಲಿಸಿದಾಗ ತಾವೆಲ್ಲ ನನಗೆ ತಮ್ಮ ಮ- ನ- ತಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸ್ಲಿಕ್ಕೆ ಎಲ್ಲರೂ ಅಲ್ಲಿ ಬಂದಿದ್ರಿ. ನೀವು ಮ- ಎಲ್ಲ ಸಂತೋಷದಿಂದ, ಅದೆಷ್ಟು ಖುಷಿ ಏನು ಹೇಳಬೇಕು ಅಂತಲೂ ಗೊತ್ತಲ್ಲ, ಅಷ್ಟು ಸಂತೋಷ ಆಯಿತು. ಯಾಕೆಂದರೆ ಯಾರೇ ನಾಮಪತ್ರ ಇಷ್ಟು ದಿನ ಸಲ್ಲಿಸಿರೋದ್ರಲ್ಲಿ ಒಬ್ಬರು ಅಷ್ಟೊಂದು ಜನಸಂಖ್ಯೆ ಸೇರಿರಲಿಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅಷ್ಟು ನನಗೆ ನಿಮ್ಮೆಲ್ಲರ ಬೆಂಬಲ ಇದೆ ಅನ್ನಲಿಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ. ತಮ್ಮೆಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ರಾಮ ತನ್ನ ಸೀತೆ ಇದು ಯುದ್ಧ ಮಾಡಬೇಕಾದ್ರೆ ಹನುಮ ಅವರಿಗೆ ಎಷ್ಟು ರೀತಿಯಲ್ಲಿ ಸಹಾಯ ಮಾಡ್ದ. ಹನುಮನ್ ನಂಬಿಕೊಂಡೇ ರಾಮ ತನ್ನ ರಾಮರಾಜ್ಯವನ್ನು ಕಟ್ಟಲಿಕ್ಕೆ ಒಂದು ಆ, ಒಂದು ಕಾರಣಭೂತರಾಗ್ತಾರೆ. ಅದೇ ರೀತಿ ನಮ್ಮ ಮೋದಿಜಿ, ನಮ್ಮ ಬಿ ಜೆ ಪಿಯಲ್ಲಿರೋ ಮೋದಿಜಿಯವರನ್ನು ನಾವು ಮತ್ತೆ ಅಧಿಕಾರಕ್ಕೆ ತರಲಿಕ್ಕೆ, ಮತ್ತೊಮ್ಮೆ ಅವರಿಗೆ ಅಧಿಕಾರವನ್ನು ಕೊಡಲಿಕ್ಕೆ ನಾವೆಲ್ಲರೂ ಸೇರಿ ರಾಮ ಹನುಮ ಹೇಗೆ ಅವರಿಗೆ ಬ ತಮ್ಮ ಭಿನ್ನ ಮತ ಇಲ್ಲದೆ ಎಲ್ಲರೂ ಸೇರಿ ಅವರಿಗೆ ಯಾವ ರೀತಿ ಅವರಿಗೆ ಸಪೋರ್ಟ್ ಮಾಡಿದ್ರು, ಅದೇ ರೀತಿ ನಾವೆಲ್ಲ ಮೋದಿಜಿಗೆ ಸಪೋರ್ಟ್ ಮಾಡಬೇಕು ಅಂದರೆ ನಮ್ಮ ಅಮೂಲ್ಯವಾದ ಮತವನ್ನು ಮೋದಿಜಿ ಅವರಿಗೆ ಕೊಡಬೇಕು ಅಂದರೆ ಕಮಲದ ಗುರುತಿಗೆ ಕೊಡಬೇಕು.
ಈ ಸಂದರ್ಭದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರ ಮಾಜಿ ಶಾಸಕರಾದ ರಾಮಚಂದ್ರಪ್ಪ, ಎಚ್ ಪಿ ರಾಜೇಶ್, ಬಿಜೆಪಿ ಯುವ ಮುಖಂಡರಾದ ಅನಿತ ಕುಮಾರ್, ಜಿಎಸ್ ಪಲ್ಲಗಟ್ಟಿ ಮಹೇಶ್, ಜೆಡಿಎಸ್ ಪಕ್ಷದ ನಾಯಕ ಕಲ್ಲೆ ರುದ್ರೇಶ್, ಇಂದಿರಾ ರಾಮಚಂದ್ರ, ರೂಪಾ, ವಿಜಯಲಕ್ಷ್ಮಿ, ಬೀದಕೆರೆ ರವಿಕುಮಾರ್, ಅರಸೀಕೆರೆ ದ್ಯಾಮೇಗೌಡರು, ಸೊಕ್ಕೆ ನಾಗರಾಜ್, ಮಂಜುನಾಥ್, ಲಿಂಗರಾಜ್ ಪಣಿಯಾಪುರ, ಚಟ್ನಿಹಳ್ಳಿ ಬಸವರಾಜ್, ಮಂಡಲದ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಬೂತ್ ಮಟ್ಟದ ಅಧ್ಯಕ್ಷರು, ಗ್ರಾಮದ ಬಿಜೆಪಿ ಮುಖಂಡರು ಸೇರಿದಂತೆ ಜಗಳೂರು ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಜರಿದ್ದರು.
ಅಭ್ಯರ್ಥಿ ಗಾಯಿತ್ರಿ ಸಿದ್ದೇಶ್ವರವರಿಗೆ ಚುನಾವಣಾ ಪ್ರಚಾರಕ್ಕಾಗಿ ಬಂದಿದ್ದೇವೆ. ನಮ್ಮ ಜನತಾದಳ ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿನ ಗ್ರಾಮದ ವಿಶೇಷದ ವಿಶೇಷತೆ ಇದೆ. ಆ ವಿಶೇಷತೆ ಬಗ್ಗೆ ಯುವಕರಿಗೆ ಹೇಳ್ಬೇಕಾಗ್ತದೆ. ಈ ಗ್ರಾಮದಲ್ಲಿ ಹುಟ್ಟಿ ದೇಶಕ್ಕೆ ಹೆಸರಾಗಿರ್ತಕ್ಕಂಥ ಭೀಮಪ್ಪ ನಾಯಕರು, ಚೆನ್ನವೀರ ಸ್ವಾಮಿಯವರು, ಶ್ರೀ ಶ್ರೀನಿವಾಸ ನಾಯಕರು, ಇದು ಒಂದು ಭಾಗ. ಮತ್ತು ಅನಂತರಾಜಪ್ಪನವರು, ಬಸವಪ್ಪನವರು ಒಂದು. ಎರಡನೇದು ನಮ್ಮ ಅಜ್ಜಣ್ಣವ್ರು ದಿವಂಗತ ತೀರೋದು, ಅವರು ಹಿಂದೆ ಮುಂದೆ ಇರ್ತಕ್ಕಂಥವ್ರು ವಾಮಣ್ಣ, ಇವು ಸ್ವಾಮಿಯವರು, ಗಿರಿಜಣ್ಣ, ಇವ್ರದ್ದು ಒಂದು ಬ್ಯಾಚ್.